माता की बोलो, भारत माता की बोलो, भारत माता की वंदे ವಂದೇ ವಂದೇ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಿಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಿಗೆ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಿಗೆ.
ಮಾತರಂ. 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 ಜೈ.
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಸ್ಥಾಪಕರಲ್ಲಿ BJP ಯನ್ನು ಬೆಳೆಸಿದಂಥ ಮಹಾನ್ ನಾಯಕರಲ್ಲಿ ಕೂಡ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಒಬ್ಬ ಮಹಾನ್ ನಾದ ಮತ್ತು ಆತ್ಮನಿರ್ಭರ ಭಾರತವನ್ನ ಅವರು ಆರಂಭದಲ್ಲಿಯೇ ಈ ಕಾರ್ಯವನ್ನು ಶುರು ಮಾಡಿದರು. ಹಾಗಾಗಿ ಇಂಥ ಪುಣ್ಯ ಕಾರ್ಯಕ್ಕೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ದಿನಾಚರಣೆಯನ್ನ 22ನೇ ಮುಂದುವರಿಸ್ತಾ ಇದ್ದೀವಿ. ಸದಾ ಸಸಿಯನ್ನು ನೆಡೋದ್ರ ಮುಖಾಂತರ ಪ್ರಾಕೃತಿಕವಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ನಮ್ಮ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಿಗೆ.
ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನ ಆಚರಣೆ ನಾವು ಬಹಳ ಅತ್ಯಂತಕ್ಕೆ ಒಳ್ಳೇದಾಗಬೇಕು, ಪರಿಸರ ರಕ್ಷಣೆ ಆಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ದೀನ್ ದಯಾಳ್ ಉಪಾಧ್ಯಾಯರು ನಮ್ಮ ಪಾರ್ಟಿಯ ಸಹ ಸಂಸ್ಥಾಪಕರು. ಅವರು ಬಲಿದಾನ ತ್ಯಾಗ ಮಾಡಿದಂತ ವ್ಯಕ್ತಿಗಳು. ಇವತ್ತು ಪಾರ್ಟಿ ಈ ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ಅವರ ಆಶೀರ್ವಾದದಿಂದ ಇವತ್ತು ಪಾರ್ಟಿ ಇಷ್ಟು ಮಟ್ಟಕ್ಕೆ ಬೆಳೆದಿದೆ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ.
ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ವರೆಗೆ ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾರತದಾದ್ಯಂತ ಎಲ್ಲ ಒಂದೊಂದು ಕಾರ್ಯಕ್ರಮಗಳು ಮಾಡ್ಕೊಂತ ಬಂದೀವಿ. ಈ ದಿನ ನಮ್ಮ 22ನೇ ವಾರ್ಡಿನಲ್ಲಿ ನಮ್ಮ ಮಾಜಿ ಶಾಸಕರು ಸೋಮಶೇಖರ ರೆಡ್ಡಿ ಸರ್ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅನಿಲ್ ಅವರು, ಮೋತ್ಕರ್ ರೆಡ್ಡಿ ಅವರು, ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲ ಸೇರಿ ನಾವು ಪ್ರತಿ ಬೂತಲ್ಲಿ ಒಂದು ಸಸಿ ನೆಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ಇವತ್ತು ನಾವು ಒಂದು ಸಸಿ ನೆಟ್ಟು ಇದು 119 ಬೂತಲ್ಲಿ ನಾವು ಸಸಿ ನೆಟ್ಟು ಒಂದು ಈ ಕಾರ್ಯಕ್ರಮವನ್ನು ಆರಂಭಿಸಿದ್ವಿ. ಮತ್ತು ಈ ದೀನ್ ದಯಾಳ್ ಉಪಾಧ್ಯಾಯರು ಅವರ ಒಂದು ಕೊಡುಗೆಯನ್ನು ನಾವು ಇವತ್ತು ಅನುಭವಿಸ್ತಾ ಇದೀವಿ. ಇದು ಹೇಳಕ್ ಕೂಡ ನಾವು ಇಷ್ಟಪಡ್ತೀವಿ. ಅವರ ತ್ಯಾಗ ಬಲಿದಾನದ ಒಂದು ಇವತ್ತು ನಾವು ಜನ್ಮದಿನ ಅವ್ರಿಗೆ ಶುಭಾಶಯಗಳು ಕೂಡ ತಿಳಿಸ್ತಾ ಇದೀವಿ.
ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಯ ಸಮಗ್ರ ಸುದ್ದಿಗಳನ್ನು ತಿಳಿಯಲು Big TV karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.